ಎಲ್ಲರಿಗೂ ನಮಸ್ಕಾರ. ನಾನು ಪ್ರೊಫೆಸರ್ ಯಶವಂತ್ ಕೊಕ್ನವರ್, ಕನ್ನಡ ಪ್ರಾಧ್ಯಾಪಕರು ಮತ್ತು ಹಾಸ್ಯ ಕಲಾವಿದರು, ಜಮಖಂಡಿ. ಕಿತ್ತೂರ ಗೆದ್ದ ಉದ್ದ ಬೀಳುವೆ ತಾಯಿ, ಇಲ್ಲದಿದ್ದರೆ ರಣದಾಗ ಬಿದ್ದು ಹೋಗುವೆ, ಇದು ಕದ್ದ ಮಾತಲ್ಲ ಎಂದು ಶಪಥಗೈದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಹೌದು, ಹೆಮ್ಮೆಯ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸಾಲಹಳ್ಳಿಯಲ್ಲಿ ಬರುವ ಜನವರಿ ಇಪ್ಪತ್ತಾರರಂದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ದೇಶಭಕ್ತ ಸಂಗೊಳ್ಳಿ ರಾಯಣ್ಣನ ನುಡಿನಮನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬರ್ತಾ ಇದ್ದೀವಿ. ಹೌದು, ಹಾಸ್ಯ ಕಲಾವಿದನಾಗಿ ಮತ್ತು ನಿರೂಪಕನಾಗಿ ನಾನು ಪ್ರೊಫೆಸರ್ ಯಶವಂತ್ ಕೊಕ್ಕನವರ್, ಹಾಗೆಯೇ ನಾಡಿನ ಹೆಸರಾಂತ ಭರತನಾಟ್ಯ ಕಲಾವಿದರಾಗಿರ್ತಕ್ಕಂಥ ಕುಮಾರ್ ಬಸವರಾಜ್ ಬಿರಾದಾರ್, ಅದರ ಜೊತೆಗೆ ವಿವಿಧ ಪ್ರಾಣಿ ಪಕ್ಷಿಗಳ ಧ್ವನಿಗಳನ್ನ, ಸಿನಿಮಾ ನಟ ನಟರ ಧ್ವನಿಗಳನ್ನ ನಿಮ್ಮ ಮುಂದೆ ಇಡ್ತಕ್ಕಂಥ ಶ್ರೀ ದುಂಡಪ್ಪ ಪೂಜಾರಿ, ಸುಂದರವಾದ ಗೀತೆಗಳನ್ನ ನಿಮ್ಮ ಮುಂದೆ ಹಾಡಿ ತೋರಿಸ್ಲಿಕ್ಕೆ ಬರ್ತಾ ಇದ್ದಾರೆ ಸಿಂದಗಿಯ ಮಧು ಮಾಕೊಂಡ್. ಅಷ್ಟೇ ಅಲ್ಲ, ಯುವ ಗಾಯಕಿ ನಿಮ್ಮೆಲ್ಲರನ್ನ ಮನರಂಜಿಸ್ತಕ್ಕಂತಹ ದೀಪರತ್ನಶ್ರೀ ಮುದ್ದೇಬಿಹಾಳದ ಗಾಯಕಿ ನಮ್ ಜೊತೆ ಇರ್ತಾರೆ. ಇಷ್ಟೇ ಅಲ್ಲ, ನಿಮ್ಮನ್ನೆಲ್ಲರನ್ನ ನಕ್ಕು ನಗಿಸುವಂತಹ ಜಾದೂ ಪ್ರದರ್ಶನ ಕೂಡ ನಿಮ್ ಜೊತೆ ಇರುತ್ತೆ ರಾಜು ಮುದ್ದೇಬಿಹಾಳ್ ಅವರಿಂದ. ಅಷ್ಟೇ ಅಲ್ಲದೆ ಸಂಗೊಳ್ಳಿ ರಾಯಣ್ಣನ ಕ್ರಾಂತಿಕಾರಿ ಗೀತೆಗಳನ್ನ ಹಾಡಲಿಕ್ಕೆ ನಿಂಗಣ್ಣ ಗುಡ್ಡದ್ ಅಪರೂಪದ ಜನಪ್ರಿಯ ಗಾಯಕರು ಕೂಡ ಆಗಮಿಸ್ತಾರೆ. ಹುಲಿಯು ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಬಂಟ ಸಂಗೊಳ್ಳಿ ರಾಯಣ್ಣ ಊರಾಗ. ಹುಲಿಯು ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಬಂಟ ಸಂಗೊಳ್ಳಿ ರಾಯಣ್ಣ ಊರಾಗ. ಶಿಟ್ಟಿತ ಮನದಾಗ ಕುಲಕರ್ಣಿ ಮ್ಯಾಲ ಒಪ್ಪತ್ತುಣತಿದ್ದೋ ರಾಯ ಕುಲಕರ್ಣಿ ಕಾಲಾಗ, ಒಪ್ಪತ್ತುಣತಿದ್ದೋ ರಾಯ ಕುಲಕರ್ಣಿ ಕಾಲಾಗ. ಹುಲಿಯೋ ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಬಂಟ ಸಂಗೊಳ್ಳಿ ರಾಯಣ್ಣ ಊರಾಗ. ಹೌದು, ಇಂಥ ದೇಶಭಕ್ತ, ನಮ್ಮೆಲ್ಲರ ಹೆಮ್ಮೆಯ ಕನ್ನಡದ ಪುತ್ರ, ಇಡೀ ನಾಡಿಗೆ ಸ್ವಾತಂತ್ರ್ಯೋತ್ಸವದ ಕಾಳಿಯನ್ನು ಮೊಳಗಿಸಿದ ಸಂಗೊಳ್ಳಿ ರಾಯಣ್ಣನ ಈ ಒಂದು ಕಾರ್ಯಕ್ರಮವನ್ನ ಬೀರಸಿದ್ದೇಶ್ವರ ದೇವಸ್ಥಾನ ಸಾಲಹಳ್ಳಿಯ ಗುರು ಹಿರಿಯರ ಕೃಪಾ ಆಶೀರ್ವಾದದ ಜೊತೆಗೆ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಶಾಖೆ ರಾಮದುರ್ಗ್ ಇವರೆಲ್ಲರೂ ಸೇರಿ ಅದ್ದೂರಿಯಾಗಿ ಸಂಘಟನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳ ಉತ್ತಮವಾಗಿರ್ತಕ್ಕಂಥ ಮನರಂಜನೆ ಜೊತೆಗೆ ಸಂದೇಶಗಳು ನೀಡ್ತಕ್ಕಂಥದ್ದು. ಹೀಗೆ ಹತ್ತು ಹಲವು ಕಲಾವಿದರು ನಿಮ್ಮನ್ನ ರಂಜಿಸಲಿಕ್ಕೆ ರಾಮದುರ್ಗ ತಾಲೂಕಿನ ಸಾಲಹಳ್ಳಿಯಲ್ಲಿ ಬರುವ ಜನವರಿ ಇಪ್ಪತ್ತಾರನೇ ತಾರೀಕು ನಾವು ರೆಡಿ. ಬರೋಕೆ ನೀವು ರೆಡಿನಾ? ಓಕೆ, ನೀವು ಬನ್ನಿ, ನಿಮ್ಮ ಜೊತೆ ನಿಮ್ಮ ಮನೆಯವರನ್ನು ಕರ್ಕೊಂಡು ಬನ್ನಿ. ನಾವೆಲ್ಲರೂ ಸೇರಿ ಅದ್ದೂರಿ ಸಮಾರಂಭದಲ್ಲಿ ಒಂದಾಗೋಣ, ನಗೋಣ, ನಗಿಸೋಣ, ಸದಾ ನಗನಗ್ತಾ ಬಾಳೋಣ. ರಾಯಣ್ಣನ ಸಂದೇಶಗಳನ್ನ, ಆದರ್ಶಗಳನ್ನ ಪಾಲಿಸೋಣ. ಜೈ ರಾಯಣ್ಣ.